ಈ ಒಂದು ಡಿಶ್ ಆಲ್ಮೋಸ್ಟ್ ಎಲ್ಲರಿಗೂ ಇಷ್ಟ. ಸೊ ನಮ್ಮ ಮನೆಯಲ್ಲಿ ನಾವು ಯಾವ ರೀತಿ ಮಾಡ್ತೀವಿ ಅನ್ನೋದು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿನಿ. ಮತ್ತು ಚಪಾತಿ ಮತ್ತು ರೊಟ್ಟಿ ಜೊತೆ ತುಂಬಾ ಸೂಪರ್ ಕಾಂಬಿನೇಷನ್ ಸೈಡ್ ಡಿಶ್ ಆಗಿ. ಹಾಯ್ ಎಲ್ಲರಿಗೂ, welcome back to my channel Lakshmi simple ಲೈಫ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಎಣ್ಗಾಯಿ ಬದನೆಕಾಯಿ ಯಾವ ರೀತಿ ಮಾಡೋದು ಅನ್ನೋದು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ.
ಇಲ್ಲಿ ನೋಡಿ, ಇವಾಗ ನಾನು ಒಂದು 6 ಬದನೆಕಾಯಿನ ತೊಗೊಂಡಿದ್ದೀನಿ. ಇದನ್ನು ಫ್ರೆಶ್ ಆಗಿದೆ, ಆದ್ರೂ ತೊಳ್ಕೊಂಡು ಒಂದು ಕಾಟನ್ ಬಟ್ಟೆಯಿಂದ ಒರೆಸಿಟ್ಕೊಂಡಿದ್ದೀನಿ. ಮತ್ತು ಶೇಂಗಾ ಕಾಳು ಅಂದರೆ ಕಡಲೆ ಬೀಜ ಏನಂತೀವಿ ಅದು, ಇದು ಈರುಳ್ಳಿ ಮತ್ತು ಕೊತ್ತಂಬರಿ ಮಸಾಲೆಯಲ್ಲಿ ಕೂಡ ಆ್ಯಡ್ ಮಾಡ್ಬೋದು. ಮತ್ತು ಅಂದರೆ ಎಲ್ಲ ರೆಡಿ ಆಗುತ್ತಲ್ಲ, ಮೇಲೆ ಫ್ಲೇವರ್ಗೆ ಅಂತ ಹಾಕಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ಚೂರು ಜಾಸ್ತಿನೇ ತೊಗೊಂಡಿದ್ದೀನಿ. ಈರುಳ್ಳಿ ಇದೆ ನೋಡಿ, ಟೊಮೆಟೊ, ಮತ್ತು ಇಲ್ಲಿ ನೋಡಿ ಬೆಳ್ಳುಳ್ಳಿ, ಒಂದೆರಡು ಲವಂಗ, 2 ಕಾಳುಮೆಣಸು ತೊಗೊಂಡಿದ್ದೀನಿ. ಆಮೇಲೆ ಇದು ಹಸಿ ಶುಂಠಿ ತೊಗೊಂಡಿದ್ದೀನಿ, ಒಣ ಕೊಬ್ಬರಿ, ಇದು ಬಂದುಬಿಟ್ಟು ಜೀರಿಗೆ, ಆಮೇಲೆ ಅರಿಶಿನ ಹಿಟ್ಟು, ಇದು ಎಳ್ಳು, ಬಿಳಿ ಎಳ್ಳು ತೊಗೊಂಡಿದ್ದೀನಿ. ಸೊ ಮತ್ತು ಇದರಲ್ಲಿ ಏನೇನು ಆ್ಯಡ್ ಮಾಡಬೇಕು ಅಂದರೆ ಇನ್ನೂ ಖಾರದ ಪುಡಿ ಆ್ಯಡ್ ಮಾಡಬೇಕು, ಮತ್ತು ಅಂದರೆ ಮಸಾಲೆ ಖಾರ ಆ್ಯಡ್ ಮಾಡಬೇಕು, ಮತ್ತು ಗರಂ ಮಸಾಲೆ ಆ್ಯಡ್ ಮಾಡಬೇಕು. ಇಷ್ಟೆಲ್ಲ ಸಾಮಗ್ರಿ ಹತ್ತತೆ. ಇವಾಗ ನಾವು ಫಸ್ಟಿಗೆ ಈ ಮಸಾಲೆಗಳೇನಿದೆ ಇದನ್ನು ನಾನು ಒಂದು ಕಡೆಯಲ್ಲಿ ಹಾಕಿಬಿಟ್ಟು ಫ್ರೈ ಮಾಡ್ತೀನಿ. ಯಾಕಂದರೆ ಅದು ಚೆನ್ನಾಗಿ ಫ್ರೈ ಮಾಡಿದ್ರೆ ಫ್ಲೇವರು ಚೆನ್ನಾಗಿ ಬರುತ್ತೆ. ಬನ್ನಿ ಇವಾಗ ಫ್ರೈ ಮಾಡ್ತೀನಿ. ಫಸ್ಟು ಸ್ಟೌವನ್ನು ಹಚ್ತೀನಿ. ಆಮೇಲೆ ಇದು ಚೂರು ಕಾಯಲಿ, ಅಂದರೆ ಹಸಿದೇನಿದೆ ನೀರೆಲ್ಲ ಇರುತ್ತಲ್ಲ ಅದು ಪೂರ್ತಿ ಅಂದರೆ ಇದು ಆಗಲಿ. ಇದು ಕಾದ್ಮೇಲೆ ಆಮೇಲೆ ನಾವು ಇದು ಶೇಂಗಾ ಬೀಜನ ಹಾಕಬೇಕು. ಇದನ್ನು ಫಸ್ಟ್ ಫ್ರೈ ಮಾಡ್ಕೋಬೇಕು ನೋಡಿ. ಇವಾಗ ನೋಡಿ ಕಾದಿದೆ ಇದು. ಸೊ ಇದರಲ್ಲಿ ನಾನು ಫಸ್ಟಿಗೆ ಶೇಂಗಾ ಬೀಜನ ಹಾಕ್ತೀನಿ. ಇದನ್ನು ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಲೋ ಫ್ಲೇಮಲ್ಲೇ ಇಡಬೇಕು ಫ್ರೈ ಮಾಡುವಾಗ ಗ್ಯಾಸನ್ನು. ಈ ರೀತಿ ಚೆನ್ನಾಗಿ ಕೈಯೆಲ್ಲ ಅಲ್ಲಾಡಿಸ್ಬಿಟ್ಟು ಇದು ಮಾಡಬೇಕು ನೋಡಿ, ಫ್ರೈಯನ್ನು ಮಾಡ್ಕೋಬೇಕು. ಈ ರೀತಿ ಫ್ರೈ ಮಾಡ್ಕೋಬೇಕು ನೋಡಿ. ಇವಾಗ ಆಲ್ಮೋಸ್ಟ್ ಒಂದು 50% ಆಗಿದೆ, ಇನ್ನೊಂದು ಚೂರು ಚೂರು ಆಗಬೇಕು. ಯಾಕಂದರೆ ಈ ರೀತಿ ಕಣ್ಣು ಬಿಟ್ಟರೆ ಆಮೇಲೆ ತೆಗಿಬೇಕು. ಮೇಲ್ಗಡೆ ಇರೋ ಸಿಪ್ಪೆ ಕೂಡ ನಾವು ತೆಗಿಬೇಕಾಗತ್ತಲ್ಲ, ಹಾಗಾಗಿ ಇವಾಗ ಇದನ್ನು ತಗೋತೀನಿ. ಇವಾಗ ಈ ಮಸಾಲೆಗಳು ಏನಿದೆ ಇದರಲ್ಲಿ ನಾವು ಎಣ್ಣೆನ ಆ್ಯಡ್ ಮಾಡಿಬಿಟ್ಟು ಫ್ರೈ ಮಾಡಬೇಕು. ಫಸ್ಟಿಗೆ ಇದು ಅರಿಶಿನ ಏನು ಫ್ರೈ ಮಾಡೋ ಹಾಗಿಲ್ಲ. ಸೊ ಇದು ಚೂರು ಕಾಯಿ, ಆಮೇಲೆ ಕಾಯಿ ತೆಂಗಿನಕಾಯಿ ತುರಿ ಐತಲ್ಲ, ಅದನ್ನು ಚೆನ್ನಾಗಿ ನಾವು ಫ್ರೈ ಮಾಡಬೇಕು. ಯಾಕಂದರೆ ಅದ್ರದ್ದು ಎಣ್ಣೆ ಬಿಡುತ್ತಲ್ಲ, ಆ ಫ್ಲೇವರೇ ಸಖತ್ತಾಗತ್ತಂತೆ ನೋಡಿ. ಈ ರೀತಿ ಜೀರಿಗೆ ಕೂಡ, ಆಮೇಲೆ ಮೇಯ್ನಾಗಿ ಇದು ಎಳ್ಳು, ಈ ರೀತಿ ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಇದಕ್ಕೆ ಒಂಚೂರು ಎಣ್ಣೆನ ಸೇರಿಸ್ತೀನಿ ಇವಾಗ. ಈ ರೀತಿ ನೋಡ್ತಾ ಇರ್ಬೋದು ಹೆಂಗೆ ಸಿಡಿತಾ ಇದೆ ಅಂತ. ಸೇರಿಸಿ ಆಮೇಲೆ ಟೊಮೆಟೊ ಕೂಡ ಆ್ಯಡ್ ಮಾಡ್ತೀನಿ. ಟೊಮೆಟೊನು ಇದರಲ್ಲೇ ಸೇರಿಸ್ಬೇಕು. ಒಬ್ಬೊಬ್ರದ್ದು ಒಂದೊಂದು ಥರ ಇರುತ್ತೆ ಮಾಡುವ ವಿಧಾನ. ಸೊ ನಮ್ಮ ಮನೆಯಲ್ಲಿ ನಾವು ಯಾವ ರೀತಿ ಮಾಡ್ತೀವಿ ಅನ್ನೋದು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ನೋಡಿ. ಕೆಲವರು ಕೊಬ್ಬರಿಯಲ್ಲೇ ಮಾಡೋದು ಎಣ್ಗಾಯಿನ. ಸೊ ನಾವು ಎರಡೂ ಮಿಕ್ಸ್ ಆಗಿ ಮಾಡ್ತೀವಿ. ಇನ್ನು ಕೆಲವೊಂದು ಸಲ ಬರೀ ಇದು ಶೇಂಗಾ ಬೀಜದಲ್ಲೇ ಮಾಡ್ತೀವಿ. ಇವತ್ತು ಸ್ಪೆಷಲಾಗಿ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ನಾನು ಎಲ್ಲನವನ್ನು ಮಸಾಲೆಗಳು ಒಂದು ಒಂದು ಕೊಟ್ಟು ನೋಡಿ ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಮಾಡ್ತಾಯಿದ್ದೀನಿ. ಸೊ ತುಂಬ ಸಖತ್ತಾಗತ್ತೆ, ಎಲ್ಲರೂ ಒಂದ್ಸತಿ ಟ್ರೈ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅನ್ನ ರೊಟ್ಟಿ ಜೊತೆ ತುಂಬ ಒಳ್ಳೆ ಕಾಂಬಿನೇಷನು. ಹಾಗೆ ನೋಡ್ತಾ ನೋಡ್ತಾ ಯಾರೆಲ್ಲ ಹೊಸಬ್ರು ನೋಡ್ತಿದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ, ಬೆಲ್ಲೈಕನ್ನ ಒತ್ತಿ. ಯಾಕಂದರೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನಿಮ್ಗೆ ಬಂದು ತಲುಪತ್ತೆ. ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಸೊ ವಿಡಿಯೋ ಪೂರ್ತಿ ನೋಡಿ, ಪ್ರೋತ್ಸಾಹಿಸಿ. ಇವಾಗ ಮೇಲೆ ಒಂಚೂರು ಕೊತ್ತಂಬರಿನ ಹಾಕ್ತೀನಿ. ಇದು ಕಾಯಿ ಒಳಗಡೆ ತುಂಬಬೇಕಲ್ಲ, ಆ ಮಸಾಲೆ ನೋಡಿ ರೆಡಿ ಮಾಡ್ತಾ ಇರೋದು, ಕನ್ಫ್ಯೂಸ್ ಆಗಬೇಡಿ. ಈ ರೀತಿ ಚೆನ್ನಾಗಿ ಇದೆಲ್ಲನೂ ಫ್ರೈ ಆಗಬೇಕು ನೋಡಿ. ಇವಾಗ ಇದು ಫ್ರೈ ಆಗಿದೆ, ಅಂದರೆ ಸ್ಟೋನ ಆಫ್ ಮಾಡ್ತೀನಿ. ಇವಾಗ ಇದು ತಣ್ಣಗಾಗಬೇಕು, ಅಲ್ಲಿವರೆಗೂ ನಾವು ಇದನ್ನು ರುಬ್ಬೋ ಹಾಗಿಲ್ಲ. ಇದು ತಣ್ಣಗಾಗೋಷ್ಟರಲ್ಲಿ ನಾವು ಇದರ ಸಿಪ್ಪೆನ ತೆಗಿಬೇಕು ಕಾಯಿ ಬೀಜದ್ದು. ಮತ್ತು ಹಾಗೆ ಇದನ್ನು ಯಾವ ರೀತಿ ಕಟ್ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಆ ಮಸಾಲೆ ಆರೋಷ್ಟರಲ್ಲಿ ನಾವು ಈ ಪಾತ್ರೆಗೆ ನಾನು ನೀರನ್ನು ತಗೊಂಡಿದ್ದೀನಿ. ಅದಕ್ಕೆ ಒಂಚೂರು ಉಪ್ಪನ್ನು ಸೇರಿಸ್ತಾ ಇದ್ದೀನಿ ನೋಡಿ. ಉಪ್ಪು ಏನಕ್ಕೆ ಸೇರಿಸ್ಬೇಕು ಅಂದರೆ ಬದನೆಕಾಯಿ ಕಪ್ಪಾಗಲ್ಲ, ಹಾಗಾಗಿ. ಸೊ ಇವಾಗ ಬದನೆಕಾಯಿ ಯಾವ ರೀತಿ ಕಟ್ ಮಾಡೋದು ಅಂತ ಹೇಳ್ತೀನಿ. ಈ ರೀತಿ ನೋಡಿ, ಇಷ್ಟೇ ಎಷ್ಟು ತೆಗಿತೀನಿ, ಯಾಕಂದರೆ ಇದು ಏನೈತಲ್ಲ, ಇದು ಹಿಂಭಾಗದ ಭಾಗ, ಇದನ್ನು ತೆಗಿಬಾರ್ದು, ಇದರಲ್ಲೇ ರುಚಿ ಇರುತ್ತೆ ನೋಡಿ. ಸೊ ಇವಾಗ ಈ ರೀತಿ ಕಟ್ಟನ್ನು ಮಾಡಬೇಕು. ನಾವು ನೋಡ್ಕೋಬೇಕಲ್ಲ ಒಳಗಡೆ ಹೆಂಗಿದೆ ಹೆಂಗಿಲ್ಲ ಅನ್ನೋದು. ಸೊ ನೋಡಿ, ತುಂಬ ಎಳೆದು ತುಂಬ ಚೆನ್ನಾಗಿದೆ, ಏನೂ ಇಲ್ಲ ಇದರಲ್ಲಿ. ಅದನ್ನು ಇದರಲ್ಲಿ ಹೀಗೆ ಹಾಕಬೇಕು. ಇದಿದ್ರೇ ರುಚಿ ಆಗುತ್ತೆ ನೋಡಿ. ಇನ್ನೊಂದು ಸಲ ಹೇಳ್ತೀನಿ, ಯಾಕಂದರೆ ಕೆಲವ್ರು ಏನು ಮಾಡ್ತಾರೆ, ಅದನ್ನು ತೆಗೆದುಬಿಡ್ತಾರೆ. ಸೊ ಚೆನ್ನಾಗಿ ಹಿಂಗೆಲ್ಲ ನಾನು ಫಸ್ಟಿಗೆ ನೋಡ್ಕೊಂಡ್ಬಿಟ್ಟು ಇಟ್ಟಿದ್ದೀನಿ, ವೀಡಿಯೋ ಮಾಡಬೇಕಲ್ಲ, ಚೆನ್ನಾಗಿರೋದೇ ತೊಗೋಬೇಕಂತ ಹೇಳ್ಬಿಟ್ಟು. ಇದರಲ್ಲಿ ಏನೂ ಅಂಥದ್ದು ಅಂದರೆ ಉಳ್ಳಾಗಡ್ಡಿರೋದೇನೂ ಇಲ್ಲ. ಸೊ ಎಳೆದೇ ಐತೆ ಈ ರೀತಿ.
ಎಲ್ಲ ಬದನೆಕಾಯಿಯನ್ನು ಕೊಯ್ಕೋಬೇಕು. ಅದು ಮಸಾಲೆ ಏನು ರೆಡಿ ಮಾಡಿದ್ದೀವಲ್ಲ ಅದು ಆರೋವರೆಗೂ ಅದನ್ನು ಮಿಕ್ಸಿಯಲ್ಲಿ ಹಾಕಿ ರುಬ್ಬಾರ್ದು, ಯಾಕಂದರೆ ಅದ್ರದ್ದು ಅಂಶ ಹೋಗಿಬಿಡುತ್ತೆ, ಅದು ಆ ಥರ ಟೇಸ್ಟ್ ಬರೋಲ್ಲ. ಮತ್ತು ಬಿಸಿ ಬಿಸಿದೇ ಮಿಕ್ಸಿಯಲ್ಲಿ ರುಬ್ಬಬಾರ್ದು ಕೂಡ, ಚೆನ್ನಾಗಿ ಅನಿಸಲ್ಲ. ಯಾರು ಎಲ್ಲಿಂದ ನನ್ನ ವೀಡಿಯೋ ನೋಡ್ತಾ ಇದ್ದೀರ ಅಂತ ಕಮೆಂಟ್ ಮಾಡಿ. ನನ್ನ ರೆಸಿಪೀಸ್ ಎಲ್ಲ ಇಷ್ಟ ಆಗ್ತಾ ಇದೆಯಾ ಅಂತ ಒಂಚೂರು ಹೇಳಿ, ನನಗೂ ಖುಷಿ ಆಗತ್ತೆ. ಸೊ ನೋಡ್ತಿರ್ಬೋದು, ಚೆನ್ನಾಗಿ ನೋಡ್ಕೋಬೇಕು ಆಯಿತಾ, ಯಾಕಂದರೆ ಯಾವ ಕಡೆ ಏನು ಹುಳ ಹತ್ತಿರಂತೆ ಅಂತ ಗೊತ್ತಾಗಲ್ಲ. ಇದರಲ್ಲಿ ಎಣ್ಗಾಯಿ ಮಾಡುವಾಗ ಕೇರ್ಫುಲ್ಲಾಗಿರಬೇಕು. ನೋಡಿ, ಎಲ್ಲ ಬದನೆಕಾಯಿನೂ ಸರಿ ಇದೆ. ಈ ರೀತಿ ನೀರಲ್ಲಿ ಮುಳುಗೋ ಥರನೇ ಇಟ್ಬಿಡಿ, ಯಾಕಂದರೆ ಕಪ್ಪಗಾಗಲ್ಲ ಅದು. ಸೊ ಅದು ಸ್ಟಫಿಂಗ್ ಎಲ್ಲ ಮಾಡಬೇಕಲ್ಲ, ಅಂದರೆ ರುಬ್ಕೋಬೇಕಲ್ಲ ಅದೆಲ್ಲ, ಹಾಗಾಗಿ ಅಲ್ಲಿವರೆಗೂ ಇದು ಹಿಂಗೆ ಇರಲಿ. ಇವಾಗ ಇದ್ರ ಸಿಪ್ಪೆನ ತೆಗೆದ್ಬಿಡೋಣ. ಈ ರೀತಿ ನಾನು ಸಿಪ್ಪೆನ ಬಿಡಿಸಿದ್ದೀನಿ ನೋಡಿ. ಚೂರು ಇಷ್ಟಿದ್ರೆ ಪರವಾಗಿಲ್ಲ, ಅದೇನು ಅದರಲ್ಲಿ ಮುಚ್ಚೋಗುತ್ತೆ. ಸೊ ಇವಾಗ ನಾವು ಎಲ್ಲನೂ ಒಂದು ಮಿಕ್ಸಿ ಜಾರ್ಗೆ ಹಾಕೋತೀನಿ ಮತ್ತು ರುಬ್ಕೊಂಡು ಬರ್ತೀನಿ.
ಆ ಕಡೆ ಆ ಕಡೆ ರಾಡಿ ಯಾರು ನೋಡ್ತಾನ ಕಟ್ಟಿ. ಆಡ್ ಕಬಡ್ಡಿ ಆಡ್ರಿ. ಹಿಡ್ಕೊ ಹಿಡ್ಕೊ. ಈ ಕಡೆ ಹಾಕ್ ಗಾಡಿ ಒಟ್ಟು.
ಮಕ್ಕಳು ಆಟ ಆಡ್ತಿದ್ದಾರಲ್ಲ, ಸುಮ್ಮನೆ ಹಂಗೆ ಕ್ಯಾಪ್ಚರ್ ಮಾಡಿದೆ ಅದನ್ನು. ಇವಾಗ ಮಸಾಲೆ ಎಲ್ಲ ಆರಿದೆ, ಸೊ ತಣ್ಣಗಾಗಿದೆ ನೋಡಿ. ಇವಾಗ ರುಬ್ಕೊಳ್ಳೋಣ. ಇವಿಷ್ಟೇ ರುಬ್ಕೋಬೇಕು. ಫಸ್ಟಿಗೆ ಇದನ್ನು ಹಾಕ್ತೀನಿ. ಆಮೇಲೆ ಈ ಮಸಾಲೆ ಏನಿದೆ ಇದನ್ನು ಸೇರಿಸ್ತೀನಿ. ಆರಬೇಕು ಚೆನ್ನಾಗಿ, ಅಂದರೆ ತುಂಬ ಪೇಸ್ಟಾಗಿ ಆಗುತ್ತೆ. ನುಣ್ಣಗೆ ರುಬ್ತೀವಲ್ವ ಆ ಥರ ಪೇಸ್ಟ್ ಆಗುತ್ತೆ ನೋಡಿ. ಆರಿದ್ಮೇಲೆ ರುಬ್ಕೊಂಡು ಬರ್ತೀನಿ.
ಇವಾಗ ಮಸಾಲೆನ ಯಾವ ರೀತಿ ತುಂಬಬೇಕು ಮತ್ತು ಮಸಾಲೆಯಲ್ಲಿ ಮತ್ತೆ ಏನೇನು ಆ್ಯಡ್ ಮಾಡಬೇಕು, ಮಾಡಿರೋ ಪೇಸ್ಟಲ್ಲಿ ಏನೇನು ಆ್ಯಡ್ ಮಾಡಬೇಕು ಅನ್ನೋದು ಹೇಳ್ತೀನಿ ನೋಡಿ. ಸೊ ಫಸ್ಟಿಗೆ ಇವಾಗ ನಾವು ಅರಿಶಿನ ಏನಿಟ್ಟಿದ್ವಲ್ಲ ಅರಿಶಿನ ಪುಡಿ, ಅದನ್ನು ಹಾಕ್ತಾಯಿದ್ದೀವಿ ನೋಡಿ. ಸೊ ಇದಕ್ಕೆ ಒಂಚೂರು ಗರಂ ಮಸಾಲ ಹಾಕಿದ್ದೀನಿ. ಇಷ್ಟಾದರೆ ಮತ್ತು ಅಚ್ಚ ಖಾರದ ಪುಡಿನ ಕೂಡ ಹಾಕ್ತಾಯಿದ್ದೀನಿ. ಎಷ್ಟು ಬೇಕೋ ಅಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಚೂರು ಕಡಿಮೆನೇ ಹಾಕ್ಕೊಳ್ಳಿ, ಯಾಕಂದರೆ ಖಾರಲ್ಲೆಲ್ಲ ಅಂದರೆ ನಿಮ್ಮಲ್ಲಿ ಮಸಾಲೆ ಖಾರ ಇಲ್ಲ ಅಂದರೆ ಪರವಾಗಿಲ್ಲ, ನಮ್ಮಲ್ಲೆಲ್ಲ ಮಸಾಲೆ ಖಾರ ಐತಲ್ಲ, ಹಾಗಾಗಿ ಅದರಲ್ಲಿ ಆಲ್ಮೋಸ್ಟ್ ಇರುತ್ತೆ. ಸೊ ಹಾಗಾಗಿ ನಾವು ಒಂಚೂರು ಕಡಿಮೆನೇ ಹಾಕ್ತಾಯಿದ್ದೀವಿ ನೋಡಿ. ಈ ರೀತಿ ತುಂಬಬೇಕು ಅದನ್ನು. ಈ ರೀತಿ ತುಂಬಿದ್ರೆ ಅದು ಬಿಚ್ಕೋಬಾರ್ದು, ಅಷ್ಟು ಗಟ್ಟಿಯಾಗಿ ಹಿಡಿದ್ಬಿಟ್ಟು ಈ ರೀತಿ ತುಂಬಬೇಕು ನೋಡಿ. ತುಂಬಾ ರುಚಿ ಆಗತ್ತೆ ಅನ್ಬೋದು, ಯಾಕಂದರೆ ತುಂಬ ಸೈಡ್ ಡಿಶ್ಶಾಗಿ ನಮ್ಮ ಉತ್ತರ ಕರ್ನಾಟಕ ಕಡೆ ಇದೆಲ್ಲ ತುಂಬಾ ಫೇಮಸ್ಸು. ಇವಾಗ ಕಡಾಯಿಯಲ್ಲಿ ಏನು ಹುರ್ಕೊಂಡಿದ್ದೀನಲ್ಲ ಅದೇ ಕಡಾಯಿಯಲ್ಲಿ ಒಂಚೂರು ಎಣ್ಣೆನ ಬಿಸಿ ಮಾಡಿಬಿಟ್ಟು ಅದ್ರ ಒಳಗಡೆ ಎಣ್ಣೆ ತೆಗೆದು ನಾನೇನು ಮಸಾಲೆ ರುಬ್ಬಿದ್ದೀನಲ್ಲ ಅದನ್ನು ತುಂಬಿದ್ದೀನಲ್ಲ ಅದ್ರ ಮೇಲೆ ಹಾಕ್ತಾಯಿದ್ದೀನಿ. ಯಾಕಂದರೆ ನಾವು ಅಲ್ಲಿ ಸಾರು ಒಳಗಡೆ ಹಾಕಿದ್ರೆ ಆ ಮಸಾಲೆ ಎಲ್ಲ ಬಿಟ್ಕೊಳ್ಳಲ್ಲ, ಹಾಗಾಗಿ ಆ ಎಣ್ಣೆನ ಮೇಲುಗಡೆ ಹಾಕಿದ್ದೀನಿ ನೋಡಿ. ಇವಾಗ ಈರುಳ್ಳಿ ಚೂರು ಮತ್ತು ಇನ್ನೊಂಚೂರು ಗರಂ ಮಸಾಲ ಮತ್ತು ಚಾಟ್ ಮಸಾಲ ಮತ್ತು ಇದು ಹಾಕಿದ್ದೀನಿ ನೋಡಿ. ಗರಂ ಮಸಾಲ, ಚಾಟ್ ಮಸಾಲ ಮತ್ತು ಸಾಸಿವೆ ಕೂಡ ಹಾಕಿದ್ದೀನಿ. ಉಳಿದಿರೋ ಮಸಾಲೆ ಏನಿದೆ ಅದ್ರ ಒಳಗಡೆನೆ ಫ್ರೈ ಮಾಡ್ಕೋತಾ ಇದ್ದೀನಿ ಈ ರೀತಿ. ಸೊ ಎಲ್ಲನೂ ಗಂಟು ಬಿಡಿಸ್ಬೇಕು, ಯಾಕಂದರೆ ಇದರಿಂದ ನಾವು ಒಂಚೂರು ಸಾರು ಮಾಡಬೇಕಾಗತ್ತೆ. ಹಾಗಾಗಿ ಈ ರೀತಿ ನಾನು ಅದನ್ನು ಬಿಡಿಸ್ಕೊತಿದ್ದೀನಿ ನೋಡಿ. ಇವಾಗ ಅಚ್ಚ ಖಾರದ ಪುಡಿ ಒಂಚೂರು ಸೇರಿಸ್ತಾ ಇದ್ದೀನಿ, ಯಾಕಂದರೆ ನಾನು ಅದ್ರ ಒಳಗಡೆ ಸ್ವಲ್ಪನೇ ಹಾಕಿರೋದು, ಇದ್ರ ಒಳಗಡೆ ಕೂಡ ಹಾಕಬೇಕು ಅಂತ. ಇವಾಗ ಒಂದೊಂದೇ ನೀಟಾಗಿ ಇಡಬೇಕು, ಚೂರು ಹುರಿಬೇಕು ಅದು, ಅಂದರೆ ತಳಗಡೆಯಿಂದ ಬೆಂದಬೇಕು, ಅಲ್ಲಿವರೆಗೂ ಅದನ್ನು ಅಲ್ಲಾಡಿಸೋ ಹಾಗಿಲ್ಲ. ಸೊ ನಾನು ವೀಡಿಯೋ ಫಾಸ್ಟ್ ಮಾಡಿದ್ರಿಂದ ನಿಮಗೆ ಫಾಸ್ಟಾಗಿ ಕಾಣುತ್ತೆ. ಸೊ ಈ ರೀತಿ ಅದರ ಒಳಗಡೆ ನಾವು ಅಲ್ಲಾಡಿಸ್ಬಿಟ್ಟು ಎಲ್ಲ ಕಡೆಯೂ ಮಾಡಬೇಕು. ಅಂದರೆ ಖಾರ ಉಪ್ಪು ಸರಿಯಾಗಿ ಹತ್ತಬೇಕು ನೋಡಿ. ಅದಕ್ಕೆ ಹತ್ತಿದ ಮೇಲೆ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಬೇಕು. ನಾವೇನು ಮಸಾಲೆಗಳು ಅದರೊಳಗಡೆ ಉಳ್ಕೊಂಡಿದೆಯಲ್ಲ ಅದರೊಳಗಡೆನೆ ನೀರು ಹಾಕಿಬಿಟ್ಟು ಈ ರೀತಿ ಮಿಕ್ಸಿ ಜಾರ್ಗಾಗಲಿ ಪ್ಲೇಟ್ಗಾಗಲಿ ಹತ್ತಿರತ್ತೆ ನೋಡಿ, ಅದರ ಒಳಗಡೆನೆ ನೀರು ಹಾಕಿಬಿಟ್ಟು ಈ ರೀತಿ ನಮಗೆ ಎಷ್ಟು ಬೇಕೋ ಅಷ್ಟು ಸಾರು ಮಾಡ್ಕೋಬೋದು. ಮತ್ತು ಲಾಸ್ಟಲ್ಲಿ ನಾನು ಕೊತ್ತಂಬರಿನ ಒಂಚೂರು ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ಫ್ಲೇವರ್ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಮುಚ್ಚಳನ ಮುಚ್ಚಬೇಕು ಒಂದು ಕುದಿ ಹತ್ತದ ಮೇಲೆ. ಇದನ್ನು 10 ನಿಮಿಷ ಬೇಯಿಸಿದ ಮೇಲೆ ಈ ರೀತಿ ರೆಡಿಯಾಗಿದೆ ನೋಡಿ. ಸೊ ಇವಾಗ ಬನ್ನಿ, ನಾನು ನಮ್ಮ ಮನೆಯ ಊಟ ಯಾವ ರೀತಿ ಇರುತ್ತೆ ಅನ್ನೋದು ನಿಮಗೆ ಹೇಳ್ತೀನಿ. ಇವಾಗ ಒಂದು ರೊಟ್ಟಿನ ಇಟ್ಟಿದ್ದೀನಿ ನೋಡಿ, ಮತ್ತು ಬದನೆಕಾಯಿ ಸಾರು ಈ ರೀತಿ. ಸೊ ನಾವು ಇದೇ ರೀತಿ ಊಟ ಮಾಡೋದು, ಸಿಂಪಲ್ ಆ್ಯಂಡ್ tasty ಮಾಡಿ ತಿಂತೀವಿ. ಸೊ ಹಳ್ಳಿ ಜನ ಏನೋ ಅನ್ಕೋಬೇಡಿ. ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ, ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.